ಫ್ರೆಂಡ್ಸ ನೋಡಿ ಇಲ್ಲಿ ಬಜ್ಜಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನಾನು ಆಲ್ರೆಡಿ ಒಂದು ಕಟ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ ಒಳಗಡೆ ಸ್ಟಪ್ಪಿಂಗು ಮೆಣ್ಸಿನ್ಕಾಯಿ ಕೂಡ ಒಳಗಡೆ ಚೆನ್ನಾಗಿ ಫ್ರೈ ಆಗಿದೆ ನಿಮಗೆ ಚೆನ್ನಾಗಿ ಕಾಣ್ತಿರ್ಬೋದು ನೋಡಿ ಈ ಥರ ಮಾಡಿದರೆ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್ ದಪ್ಪ ಮೆಣ್ಸಿನ್ಕಾಯಿ ಬಜ್ಜಿ ಇದು ಹಾಯ್ ವೆಲ್ಕಮ್ ಬ್ಯಾಕ್ ಟು ಯೂಟ್ಯೂಬ್ ಚಾನಲ್ ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ ಈಗ ಬೆಳಗ್ಗೆ ಚಹಾ ಪೂಜೆ ಚಹಾ ಕುಡಿದೆ ದೇವ್ರ ಪೂಜೆ ಕೂಡ ಆಯಿತು ಎಲ್ಲ ಈಗ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಬೆಳಗ್ಗೆ ಲೇಟಾಗಿದೆ ಈಗ ಆಲ್ರೆಡಿ ಒಂಬತ್ತುವರೆಗೆ ತಗೊಂಡಿದೆ ಶ್ರೇಯಾ ಕೂಡ ಕಾಲೇಜಿಗೆ ಹೋಗಿ ಆಗಿದೆ ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ ನಾನು ಬೆಳಗ್ಗೆ ಶ್ರೇಯಾನಿಗೆ ಹೋಗುವಾಗ ಸ್ವಲ್ಪ ಚಪಾತಿ ಮಾಡಿಕೊಟ್ಟೆ ಚಪಾತಿ ಚಹಾ ತಿಂದು ಅವಳು ಈಗ ನಾನು ಚಪಾತಿದೇ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿರುವಂಥ ಚಪಾತಿ ಹಿಟ್ಟು ನಾನು ಇಟ್ಟಿದ್ದೀನಲ್ಲ ಒಂದೆರಡು ರೆಸಿಪಿ ಮಾಡ್ತಾಯಿದ್ದೀನಿ ಅದರದ್ದೇ ಅದಕ್ಕೆ ಬೇಕಾಗುವಂಥ ಪದಾರ್ಥಗಳೆಲ್ಲ ಈಗ ನಾನು ಇಲ್ಲಿ ಕಟ್ ಮಾಡ್ಕೊತೀನಿ ಮಾಡುವಾಗ ನಿಮಗೆ ಮತ್ತೆ ತೋರಿಸ್ತೀನಿ ಫ್ರೆಂಡ್ಸ್ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಕೂಡ ಮಾಡಿ ಹೇಳಿ ಹೊಸೊಬ್ಬರು ನಮ್ಮ ಚಾನಲ್ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ ನಾನೀಗ ಎಲ್ಲ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ ಹಾಗಾಗಿ ಈಗ ಏನು ಮಾಡಬೇಕಪ್ಪ ಅಂತಂದರೆ ಇಲ್ಲಿಗೆ ಬಂದೆ ಸ್ವಲ್ಪ ಟೈಮ್ ಕೂಡ ಆಗಿದೆ ಈಗ ಆಲ್ರೆಡಿ ನಾನು ಇದೆಲ್ಲ ಕಟ್ ಮಾಡ್ತೀನಿ ಕಟ್ ಮಾಡಿದ ನಂತರ ನಿಮಗೆ ಮತ್ತೆ ಸಿಗ್ತೇನೆ ಫ್ರೆಂಡ್ಸ ಅಲ್ಲಿ ಅಷ್ಟೊಂದು ಶಬ್ದ ಮಾಡ್ತಾಯಿದ್ರು ನವಿಲು ನೋಡಿ ಎಷ್ಟು ಚೆನ್ನಾಗಿ ಗರಿ ಬಿಚ್ಚಿ ಆಡ್ತಾಯಿದೆ ನೋಡಿ ನೋಡಿ ಅದ್ರ ಪಕ್ಕಕ್ಕೆ ಸಣ್ಣ ಸಣ್ಣ ನವಿಲೆಲ್ಲ ಎಲ್ಲ ಅದಾವೆ ದುಡ್ಡು ನಾವೇಲೆ ಬಂದಿದೆ ಇವತ್ತು ಗರಿ ನೋಡಿ ಎಷ್ಟು ಚೆನ್ನಾಗಿ ಆಡ್ತಾಯಿದೆ ಎಲ್ಲ ಇದೆ ಅಲ್ಲಿ ನೋಡಿ ಕಟ್ತಾ ಕಟ್ತಾಯಿದ್ದೀರಿ ಅಷ್ಟೊಂದು ಜನ ಇದಾರೆ ಆದರೂ ನೋಡಿ ಈಗ ಅಲ್ಲಿ ಇದನ್ನು ಮಾಡ್ತಾ ಇದೆ ಈ ಕಡೆನೇ ತಿರುಗ್ತಾ ಇದೆ ನೋಡಿ ಈಗ ನೋಡಿ ತೆಂಗಿನ ಗರಿ ಸ್ವಲ್ಪ ಮರಿಯಾಗಿದೆ ಅಲ್ಲಿ ಫುಲ್ ಕಾಣ್ತದೆ ಕಾಣ್ತಾ ಇಲ್ಲ ಸ್ವಲ್ಪ ತೆಂಗಿನ ಗರಿ ಇದು ಆಗಿದೆ ಅಲ್ಲಿ ನಾನು ಮುಂದೆ ಹೋದರೆ ಈಗ ಹೋಗುತ್ತೆ ಅಂಥೇಳಿ ಹೋಗ್ತಾ ಇಲ್ಲ ಬಂತು ಈ ಕಡೆ ನಮ್ಮನೆ ಈ ಕಡೆಯೇ ಬರ್ತಾಯಿದೆ ಈಗ ನಿಮಗೆ ಕಾಣ್ತಾ ಇದೆ ನೋಡಿ ದಾಶಾಹಿ ಗಿಡದೊಳಗಡೆ ಅದು ಗರಿ ಮುಚ್ಕೊಂಡು ಬಂತು ನವಿಲ ನೋಡಿ ಇಲ್ಲಿ ಬರ್ತಾ ಇದೆ ಸಣ್ಣ ಸದಾವು ಇಷ್ಟೊಂದು ಶಬ್ದ ಇದೆ ಮನೆ ಕಟ್ಟೋದು ಆದರೆ ಇಷ್ಟು ಚೆಂದ ನೋಡಿ ಗರಿ ಬಿಚ್ಚು ಕುಣಿತಾ ಇದೆ ನೋಡಿ ದಿನ ಇಷ್ಟು ನವಿಲು ಇರ್ತಾವೆ ಇಲ್ಲಿ ಒಂದೇ ಒಂದು ಇದು ದೊಡ್ಡ ನವಿಲ ಉಳಿದಿದೆ ಎಲ್ಲ ಸಣ್ಣ ಸಣ್ಣ ನವಿಲೆಲ್ಲ ಫುಲ್ಲು ಬರ್ತವೆ ಮಾತ್ರ ಇಲ್ಲಿ ಇದು ಒಂದೇ ದೊಡ್ಡ ನವಿಲ ಸಣ್ಣ ಸಣ್ಣ ನವಿಲಂತೂ ಸಾಕಷ್ಟು ಅದಾವು ನೋಡಿ ಈ ಕಡೆ ಗೊತ್ತಿದೆ ಅಲ್ಲಿ ನೋಡಿ ಸಣ್ಣ ನವಿಲುಗಳು ಎಷ್ಟು ಒಂದು ರಾಶಿದಾವೆ ಈ ಕಡೆ ಮನೆ ಕಟ್ಟು ಕಡೆ ಅಂತೂ ತುಂಬಾ ಇದಾವೆ ಒಂದು ಹದಿನೈದರಿಂದ ಇಪ್ಪತ್ತು ನವಿಲ್ ಅವಲ್ಲಿ ಇದು ಒಂದೇ ಅದರಲ್ಲಿ ದೊಡ್ಡ ನವಿಲ ನೋಡಲಿ ಖುಷಿ ಆಗುತ್ತಲ್ಲ ಫ್ರೆಂಡ್ಸ ನಾನು ಬಟ್ಟೆ ತೊಗೊಳತ್ತೀನಿ ನಿನ್ನೆ ಇಲ್ಲಿ ನೋಡಿ ಕೆಡಿಗೆ ಬರ್ತಾ ಇದೆ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ನೋಡಿ ಕಾಣ್ತಾ ಇದು ಹಾಕಿದರೆ ಇನ್ನು ಬೇಕಂದ್ರೆ ಅಲ್ಲಿ ಹೋಗಿ ಗರಿ ಬಿಚ್ಚುತ್ತೆ ಫ್ರೆಂಡ್ಸ್ ಅದಲ್ಲಿ ಅಲ್ಲಿ ಬೈಲಿದೆ ಹುಲ್ಲಿಲ್ಲ ಏನಿಲ್ಲ ನೋಡಿ ಬಹುಶಃ ಅಲ್ಲಿ ಗರಿ ಬಿಚ್ಚುತ್ತೆ ಏನು ಮಾಡುತ್ತೆ ನೋಡ್ತಾ ನಿಂತೀವಿ ಇಲ್ಲ ಫ್ರೆಂಡ್ಸ್ ಫುಲ್ಲಲ್ಲಿ ಬಂತು ಇನ್ನೇನು ಗರಿ ಬಿಚ್ಚುತ್ತೆ ಇಲ್ಲ ಗೊತ್ತಿಲ್ಲ ಅದು ಗರಿ ಬಿಚ್ಚಿದ್ರೆ ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ ನಾನು ಅವಾಗಲೇ ಹೇಳಿದಾಗೆ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡ್ಬಂದೆ ಬಂದೆ ಕಟ್ ಮಾಡ್ಕೊಂಡ್ಬಂದು ಅದನ್ನು ರೆಡಿ ಮಾಡಿದ್ದೀನಿ ಸ್ಟಫಿಂಗ್ ಎಲ್ಲ ಈಗ ನೋಡಿ ಎಷ್ಟು ಚೆನ್ನಾಗಿ ಮಸಾಲೆ ಚಪಾತಿ ಮಾಡ್ತಾಯಿದ್ದೀನಿ ಎಲ್ಲ ತರಕಾರಿ ಹಾಕಿ ಚಪಾತಿ ಮಾಡ್ತಾಯಿದ್ದೀನಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ ಟೇಸ್ಟ್ ಸಖತ್ತಾಗಿದೆ ಈಗ ಅದನ್ನೇ ಮಾಡ್ತಾ ಇದ್ದೀನಿ ಶ್ರೇಯಾ ಹತ್ರ ಹಾಗೆ ಚಪಾತಿ ತಿಂದು ಹೋದ್ಲು ಸಾಯಂಕಾಲ ತಿಂತಾಳಕ್ಕೆ ತಿಂಡ್ ಸ್ವಲ್ಪ ಇಲ್ಲಿ ಸೈಡಲ್ಲಿ ನಾವು ಇದ್ರೊಳಗಡೆ ಎಲ್ಲ ಸ್ಟಫಿಂಗ್ ಹಾಕಿರೋದ್ರಿಂದ ಇಲ್ಲಿ ಸರಿಯಾಗಿ ಬೆಂದಿರೋದಿಲ್ಲ ಸೈಡಿಗೆ ಅದಕ್ಕೆ ಈ ತರ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ಇಲ್ಲಿ ಸೈಡೆಲ್ಲ ಸ್ವಲ್ಪ ತರಿ ಆಗೋದಿಲ್ಲ ನೋಡಿ ಚೆನ್ನಾಗಿ ಏರಾಕ್ಬೇಕು ಬೇಯಬೇಕು ಕರೆಕ್ಟಾಗಿ ನೋಡಿ ಅಷ್ಟು ಹೊರಗಡೆ ನೋಡಿ ಅಷ್ಟು ಚೆನ್ನಾಗಿ ಅಂದರೆ ಮಸ್ತಾಗಿ ಆಗುತ್ತೆ ನೋಡಿ ಚಪಾತಿ ಎಷ್ಟು ಕಲರ್ಫುಲ್ ಆಗಿ ಈಗ ನಾನು ಇದಕ್ಕೂ ಹಾಕ್ತೇನೆ ಕಾಣ್ತದೆ ಈಗಲೋ ಗೊತ್ತಿಲ್ಲ ಫ್ರೆಂಡ್ಸ್ ನಿಮಗೆ ಇದರದ ರೆಸಿಪಿ ಕೂಡ ನಾನು ಸೇರ್ ಮಾಡ್ತೀನಿ ನಿಮ್ಮ ಮಕ್ಕಳಿಗೆ ನಾಳಿನ ಚೆನ್ನಾಗಿ ಇದರಲ್ಲಿ ಬರುತ್ತೆ ಎಪಿಸೋಡಲ್ಲಿ ಮುಂದೆ ಹೋಗುತ್ತಾ ಗೊತ್ತಿಲ್ಲ ನೋಡಬೇಕು ಫ್ರೆಂಡ್ಸ ಈ ಥರ ನಾವು ಮಕ್ಕಳಿಗೆ ಬೆಳಿಗ್ಗೆ ತಿಂಡಿಗೆ ಮಾಡಿಕೊಟ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಪ್ಪು ಮಕ್ಕಳಿಗೆ ಚಪಾತಿ ತಿಂದು ತಿಂದು ಒಂಥರ ಬೋರಾಗಿ ಬಿಡುತ್ತಲ್ಲ ಅದಕ್ಕಾಗಿ ಫ್ರೆಂಡ್ಸ್ ನೋಡಿ ಈಗ ನಾನು ಇದರೊಳಗಡೆ ಸ್ಟಪ್ಪಿಂಗ್ ಎಲ್ಲ ಹಾಕಿದರೆ ಈಗ ನೋಡಿ ಹಾಕ್ತೀನಿ ಬೇಯಿಸ್ಬೇಕು ಇದನ್ನೀಗ ಚೆನ್ನಾಗಿ ಬೇಯಿಸ್ಬೇಕು ಸ್ವಲ್ಪ ಮೀಡಿಯಿಂದ ಶ್ರೇಯ ಶ್ರೇಯ ಬಂದು ನೋಡಿ ನಾನು ಇದನ್ನು ಮಾಡುವಷ್ಟು ಬಂದೆ ಬಿಟ್ಟು ಹೌದಾ ಬೇಗ ಹೋಗಿ ಕಾಲೇಜಿಂದ ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಅಂದರೆ ಮಸ್ತಾಗಿ ಬರ್ತಾ ಇದೆ ಇದರದ್ದು ತೋರಿಸ್ತೇನೆ ಹೇಗೆ ಆಗಿದೆ ಅಂತೇಳಿ ಕಟ್ ಮಾಡಿದ ಮೇಲೆ ಗೊಬ್ಬರತೆಷ್ಟು ನಾನು ಮಾಡ್ಕೋತೀನಿ ಮೊದಲಿಗೆ ಲೇಟ್ ಆಗುತ್ತೆ ಇದೆಲ್ಲ ಮಾಡಿದ ಮೇಲೆ ಸಿಗ್ತೀನಿ ನೋಡಿ ಇಲ್ಲಿ ನಾನು ಏನು ಮಾಡ್ತಾ ಇದ್ದೀನಿಪ್ಪ ಅಂತಂದರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನೋಡಿ ಇದು ಮೆಣ್ಸಿನ್ಕಾಯಿ ದಪ್ಪ ಮೆಣಸಿನಕಾಯಿ ಬಜ್ಜಿ ಮೆಣಸಿ ಬರುತ್ತೆ ನೋಡಿ ಅದು ಇದನ್ನೀಗ ಬೀಜ ಒಳಗಿನ ಬೀಜ ಎಲ್ಲ ತೆಗ್ದುಬಿಡ್ತೀನಿ ನಾನೀಗ ಉದ್ದ ಸಿಳಿ ಒಳಗಿನ ಬೀಜ ಎಲ್ಲ ತಗೊಂಡ್ಬಿಡ್ತೇನೆ ಇಲ್ಲಿ ಒಂದು ದಪ್ಪದದ್ದು ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ ಒಂದು ಮೂರು ಆಲೂಗಡ್ಡೆ ಬೇಯಿಸಿ ಸಿಪ್ಪೆ ತೆಗೆದಿಟ್ಟಿದ್ದೀನಿ ಫ್ರೆಂಡ್ಸ ಇಲ್ಲಿ ಸ್ವಲ್ಪ ಕಾಯಿ ಮೆಣಸು ತರಿ ತರಿಯಾಗಿ ಕುಟ್ಟಿಟ್ಟಿದ್ದೀನಿ ಒಂದು ಅರ್ಧ ಟೇಬಲ್ ಸ್ಪೂನು ಅಜ್ವಾಯಣ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನ ತೊಗೊಂಡಿದ್ದೀನಿ ಕರಿಬೇವು ಕಟ್ ಮಾಡಿಟ್ಟಿದ್ದೀನಿ ಸಣ್ಣದಾಗಿ ಕಡಲೆ ಹಿಟ್ಟು ಅರ್ಶಿನ ಹುಡಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಣ್ಣೆ ಇಷ್ಟಿದ್ರೆ ಆಯಿತು ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್ ನೋಡಿ ಇಲ್ಲಿ ಒಂದು ಕಡೆ ಪಾತ್ರೆ ಇಟ್ಕೊಂಡಿದ್ದೀನಿ ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ ನೋಡಿ ಇಲ್ಲಿ ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ ಅದಕ್ಕೆ ಇಲ್ಲಿ ನಾನು ನೋಡಿ ಎಣ್ಣೆ ಕೂಡ ಕಾದಿದೆ ಇದಕ್ಕೆ ಜೀರಿಗೆ ಕೂಡ ಹಾಕ್ತಾ ಇದ್ದೀನಿ ಜೀರಿಗೆ ಹಾಕಿದ್ದೀನಿ ಫ್ರೆಂಡ್ಸ ಈಗ ಇದಕ್ಕೆ ಕರಿಬೇವು ಕೂಡ ಹಾಕ್ತೀನಿ ನೋಡಿ ಕರಿಬೇವು ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ನಾನು ನಿಮಗೂ ಜಾಸ್ತಿನೇ ತೊಗೊಳ್ಳಿ ಯಾಕಂದರೆ ಇದರಲ್ಲಿ ಹಾಕಿದ್ರೆ ಮತ್ತೆ ತಿಂತಾರೆ ಅನ್ನೋದಕ್ಕೋಸ್ಕರ ಮತ್ತು ಎಳೆಯೋದು ಕೂಡ ಇದೆ ತುಂಬ ಎಳಿದು ಅದಕ್ಕಾಗಿ ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ಈಗ ಇದಕ್ಕೆ ಈರುಳ್ಳಿ ಹಾಕ್ತೀನಿ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥ ಈರುಳ್ಳಿ ಕೂಡ ಇದ್ದೀನಿ ಇದು ಚೆನ್ನಾಗಿ ಕೆಂಪು ಆಗೋ ರೀತಿ ಫ್ರೈ ಆಗಬೇಕು ನಮಗೆ ನೋಡಿ ಈಗ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಇದಕ್ಕೆ ಏನು ಮಾಡ್ತಾ ಇದ್ದೀನಿ ಕುಟ್ಟಿಟ್ಟಿರುವಂಥ ಕಾಯಿ ಮೆಣಸನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ ನೋಡಿ ಇಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟನ್ನು ನಾನೀಗ ಇದಕ್ಕೆ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ನೋಡಿ ಈಗ ಇದನ್ನು ಸ್ಲೋ ಉರಿಯಲ್ಲಿ ಇಟ್ಟಿದ್ದೇನೆ ಈಗ ಮಿಕ್ಸ್ ಮಾಡ್ಕೊತೀನಿ ಇದಕ್ಕೆ ನೋಡಿ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕೋತಾ ಇದ್ದೀನಿ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ ಫ್ರೆಂಡ್ಸ ಈಗ ಆಲೂಗಡ್ಡೆ ಪುಡಿ ಮಾಡಿಟ್ಟೆ ನಾನು ಅದನ್ನು ಕೂಡ ಇದಕ್ಕೆ ಸೇರಿಸೋತಾ ಇದ್ದೀನಿ ಈಗ ಇದಕ್ಕೆ ಒಂದು ರೀತಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಡು ಎಲ್ಲವನ್ನು ನೋಡಿ ಈ ಥರ ನೋಡಿ ಫ್ರೆಂಡ್ಸ ಇಲ್ಲಿ ಎಲ್ಲ ಮಿಕ್ಸ್ ಮಾಡಿದ್ನಲ್ಲ ಲಾಸ್ಟಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಇದ್ದೀನಿ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಕೂಡ ಒಂದು ಸತಿ ಚೆನ್ನಾಗಿ ಎಲ್ಲ ಒಂದು ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು ಈ ಥರ ಸ್ಲೋ ಉರಿ ಇಟ್ಟು ಮಿಕ್ಸ್ ಮಾಡ್ಕೊಳ್ಳಿ ಹೈ ಫ್ಲೇಮ್ ಇಡ್ಲಿಕ್ಕೆ ಹೋಗ್ಬೇಡಿ ಈಗ ಈ ಥರ ನೋಡಿ ನಾನು ಸ್ಲೋ ಉರಿಯಲ್ಲಿಟ್ಟು ಈ ಥರ ಎಲ್ಲವನ್ನು ನನಗೆ ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಈಗ ಎಲ್ಲ ಹೊಂದಿದೆ ನಾನು ಏನು ಮಾಡ್ತೀನಿ ಗ್ಯಾಸ್ ಆಫ್ ಮಾಡ್ತೀನಿ ಗ್ಯಾಸ್ ಆಫ್ ಮಾಡಿ ಇದನ್ನೆಲ್ಲ ಸತಿ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ ಈ ಥರ ಇದು ಸ್ವಲ್ಪ ನಮಗೆ ಆರಬೇಕು ಯಾಕಂದರೆ ಕೈ ಹಿಡಿದು ನಾವು ಮೆಣಸಿನ್ಕಾಯಿ ಒಳಗಡೆ ತುಂಬಬೇಕಲ್ಲ ಅದಕ್ಕಾಗಿ ಇದು ಆರಬೇಕು ಚೆನ್ನಾಗಿ ಆರೋ ರೀತಿ ಬಿಟ್ಬಿಡ್ತೀನಿ ನಾನು ಇದನ್ನೆಲ್ಲವನ್ನೀಗ ಹೀಗೆ ಬಿಟ್ಬಿಡ್ತೀನಿ ಫ್ರೆಂಡ್ಸ್ ನೋಡಿ ಇದು ಆರಲಿ ನಾನು ಇಷ್ಟಕ್ಕೆ ಈಗ ಬಿಟ್ಬಿಡ್ತೇನೆ ಮುಂದಿನ ಪ್ರೊಸೀಜರ್ ನಿಮಗೆ ತೋರಿಸ್ತೀನಿ ನೋಡಿ ಇಲ್ಲಿ ನಾನು ಒಂದು ಇನ್ನೂರು ಗ್ರಾಮ್ನಷ್ಟು ಇನ್ನೂರು ಗ್ರಾಮ್ಗಿಂತ ಕಮ್ಮಿನೇ ಇದೆ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ ಕಡಲೆ ಹಿಟ್ಟನ್ಗೆ ಅದಕ್ಕೆ ಸ್ವಲ್ಪ ನಾನು ಇಲ್ಲಿ ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ ಮತ್ತು ಅಜ್ವೈನ್ ಇಟ್ಕೊಂಡಿದ್ದೀನಿ ನೋಡಿ ಅಜ್ವೈನ್ ಕೂಡ ಹಾಕೋತೀನಿ ನೀವು ಬೇಕಂದ್ರೆ ಇದಕ್ಕೆ ಸೋಡಾ ಪುಡಿ ಕೂಡ ಸೇರಿಸ್ಕೋಬೋದು ನಾನು ಇಲ್ಲಿ ಏನನ್ನೂ ಸೇರಿಸ್ತಾ ಇಲ್ಲ ಸೋಡಾ ಪುಡಿ ಅದು ಯಾವುದೋ ಇಲ್ಲ ಈಗ ನೋಡಿ ಈಗ ಒಂದು ಸತಿ ನಾನು ಉಪ್ಪು ಮತ್ತು ಅಜವಾಯಣ ಎಲ್ಲ ಕೂಡ ಮಿಕ್ಸ್ ಮಾಡ್ಕೋತೀನಿ ಇದಕ್ಕೆ ನಾನೀಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕೂಡ ಕಲಿಸ್ಕೋತೇನೆ ಫ್ರೆಂಡ್ಸ ನೋಡಿ ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಕಡೆ ತುಂಬ ಗಟ್ಟಿನೂ ಇರಬಾರ್ದು ಈ ಕಡೆ ಮೆದುನ ಆಗಬಾರ್ದು ನಮಗೆ ನೀರು ನೀರು ಥರ ಕಡಲೆ ಹಿಟ್ಟು ಮೆಣಸಿನ್ಕಾಯಿಗೆ ಅಂಟು ರೀತಿ ಇರಬೇಕು ಫ್ರೆಂಡ್ಸ್ ನೋಡಿ ಈ ಥರ ಹಿಟ್ಟನ್ನು ನಾನು ಕಲಸ್ಕೊತೇನೆ ಈಗ ಚೆನ್ನಾಗಿ ಈ ಥರ ನಾವು ಕಲಸೋದ್ರಿಂದ ಹಿಟ್ಟು ಸ್ವಲ್ಪ ಹಗುರ ಬರುತ್ತೆ ಬಜಿ ಚೆನ್ನಾಗಿ ಹಾಕ್ತವೆ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ಗಟ್ಟಿ ಇದೆ ನೋಡಿ ಈ ಥರ ಈಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊ ನೋಡಿ ನಾನು ಹಿಟ್ಟನ್ನು ಇಷ್ಟು ಕಲಿಸಿದ್ದೀನಿ ಈ ಥರ ಒಂದೇ ಸಾವಣೆ ಇಟ್ಟುಬಿಡಬೇಕು ನಮಗೆ ಈಗ ಸರಿಯಾಗಿದೆ ಫ್ರೆಂಡ್ಸ ಇದನ್ನು ನಾನು ಎತ್ತಿಟ್ಕೊಂಡ್ಬಿಡ್ತೀನಿ ಒಂದು ಕಡೆ ಸೈಡಿಗೆ ಫ್ರೆಂಡ್ಸ ಇಲ್ಲಿ ಬಜ್ಜಿ ಮೆಣಸಿಕಾಯಿ ಇದ್ದವಲ್ಲ ನೋಡಿ ಈ ಥರ ಸೈಡಿಗೆ ನಾನು ಸಿಳ್ಕೊಂಬಿಡ್ತೀನಿ ನೋಡಿ ಈ ಥರ ಒಳಗಡೆ ಅದು ಬೀಜ ಬೇಕಾದ್ರೆ ನೀವು ತಕ್ಕೋಬೋದು ಬೇಡ ಅಂದರೆ ಬಿಡ್ಬೋದು ನಾನೇನು ಬೀಜ ಜಾಸ್ತಿ ಇಲ್ಲ ಬೀಜ ಜಾಸ್ತಿ ಇದ್ರೆ ತೆಗಿಬೇಕಂತ ಮಾಡಿದ್ದೆ ಬೀಜ ಏನು ಜಾಸ್ತಿ ಇಲ್ಲ ಅದಕ್ಕಾಗಿ ಏನೂ ತೆಗಿಯೋಲ್ಲ ಫ್ರೆಂಡ್ಸ ಹಾಗೆ ಬಿಡ್ತೇನೆ ನೋಡಿ ನಿಮಗೆ ಕಾಣ್ತಿರ್ಬೋದು ನಾನು ಎಲ್ಲವನ್ನು ಸಿಳಿ ಇಟ್ಟಿದ್ದೇನೆ ಈಗ ಏನು ಮಾಡ್ತೀನಪ್ಪ ಅಂತಂದರೆ ಇಲ್ಲಿ ನೋಡಿ ಪದಾರ್ಥ ಆರಿದೆ ಈಗ ಇದರೊಳಗಡೆ ನಾನು ಈ ಥರ ಸ್ಟಫಿಂಗನ್ನು ಇದರೊಳಗಡೆ ಎಷ್ಟು ಆಗುತ್ತೋ ನೋಡಿ ಅಷ್ಟನ್ನು ನಾನು ಹಾಕ್ತೀನಿ ಹೊರಗೆ ಬರುತ್ತ ರೀತಿ ಹಾಕ್ಲಿಕ್ಕೆ ಹೋಗ್ಬೇಡಿ ಯಾರು ಅದು ತುಂಬ ಜಾಸ್ತಿ ಆದರೆ ಮತ್ತೆ ಎಲ್ಲ ಕಡಲೆ ಹಿಟ್ಟೊಳಗಡೆ ಬಂದುಬಿಡುತ್ತೆ ಆಟೋಮೆಟಿಕ್ಕಾಗಿ ಇಷ್ಟನ್ನು ನಾನೀಗ ಹಾಕಿದ್ದೀನಿ ನೋಡಿ ಎಷ್ಟು ಇದು ಇಷ್ಟು ಟೈಟ್ ಆಗಬೇಕು ಸರಿ ಆಗುತ್ತೆ ನೋಡಿ ಚೆನ್ನಾಗೈತಲ್ಲ ಇದೇ ರೀತಿ ನಾನು ಎಲ್ಲವನ್ನು ಈಗ ತುಂಬಿ ಇಟ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ ನೋಡಿ ಇದೇ ರೀತಿ ಎಲ್ಲವನ್ನು ನಾನೀಗ ತುಂಬಿಡ್ತೇನೆ ನೋಡಿ ನಾನು ಎಲ್ಲ ಈ ಥರ ಸ್ಟಪ್ಪಿಂಗನ್ನು ಮೆಣಸಿನ್ಕಾಯಿ ಒಳಗಡೆ ತುಂಬಿದ್ದೀನಿ ಕಾಣ್ತಿರ್ಬೋದಲ್ಲ ನಿಮಗೆ ಈಗ ಎಣ್ಣೆ ಕಾಯಿಲಿಕ್ಕೆ ಇಡ್ತೇನೆ ಬನ್ನಿ ನೋಡಿ ಇಲ್ಲಿ ಎಣ್ಣೆ ಕಾಯಿಲಿ ಕೂಡ ಇಟ್ಟಿದ್ದೀನಿ ಫ್ರೆಂಡ್ಸ್ ನಾನು ಇಲ್ಲಿ ಈಗ ಏನು ಮಾಡ್ತೀನಪ್ಪ ಅಂದರೆ ಹಿಟ್ಟಿನಲ್ಲಿ ಈ ಹಿಟ್ಟಿನಲ್ಲಿ ಅದ್ದಿ ಎದ್ದಿ ಬಿಡ್ತೀನಿ ನೋಡಿ ಒಂದೊಂದು ಮೆಣಸಿನ್ಕಾಯಿನ ಈ ಥರ ಸ್ಟಪ್ಪಿಂಗ್ ಒಳಗಡೆ ಎಲ್ಲ ಕಡೆ ಸವರ್ಕೊಂಡು ಈ ಥರ ನೋಡಿ ಆ ಥರ ಎಲ್ಲವನ್ನು ಅದೇ ಥರ ಬಿಡಬೇಕಾಗತ್ತೆ ಸ್ವಲ್ಪ ನಿಧಾನ ಉರಿಯಲ್ಲಿ ನಾವು ಬಿಡಬೇಕು ನೋಡಿ ತುಂಬ ಹಿಟ್ಟು ತುಂಬ ಗಟ್ಟಿ ಮಾಡ್ಕೊಂಡ್ಬಿಟ್ರೆ ಕಷ್ಟ ಆಗುತ್ತೆ ಫ್ರೆಂಡ್ಸ ನಾವು ಯಾವಾಗಲೂ ಉರಿ ಆಗಲಿ ಇದು ಆಗಲಿ ಕಮ್ಮಿ ಇಟ್ಕೋಬೇಕಾಗತ್ತೆ ನೋಡಿ ಚೆನ್ನಾಗಿ ಇದಾಗ್ತಾ ಇದೆಲ್ಲ ನಾನು ಇಲ್ಲಿ ಸ್ಟಫಿಂಗ್ ಮೇಲೆ ಸ್ವಲ್ಪ ಹಿಟ್ಟು ಹಾಕೋತೀನಿ ನೋಡಿ ಈ ಥರ ಬಿಡ್ತೀನಿ ಈಗ ಎಲ್ಲ ಕಡೆ ಅದ್ದಿ ಅದ್ದಿ ಬಿಡ್ತೀನಿ ನೋಡಿ ಎಷ್ಟು ಹಿಡಿತಾ ಇದರಲ್ಲಿ ನಾನು ನಾಲ್ಕು ಮಾತ್ರ ಹಾಕಿದ್ದೀನಿ ಅಷ್ಟೇ ಹಿಡಿದಿದೆ ಈಗ ಅಷ್ಟನ್ನೇ ಚೆನ್ನಾಗಿ ಕರ್ಕೋತೇನೆ ಫ್ರೆಂಡ್ಸ ಈಗ ನಾನಿಲ್ಲಿ ಒಂದೊಂದನೇ ತಿರುಗಿಸ್ತಾ ಹಾಕ್ತೀನಿ ನೋಡಿ ಚೆನ್ನಾಗಿ ತಿರುಗ್ತಾ ಕೂಡ್ಲಿನೇ ನೋಡಿ ಒಂದೊಂದು ಇದು ಹಾಕ್ತವೆ ತಿರುಗೋದಿಲ್ಲ ಕಷ್ಟ ಆಗುತ್ತೆ ನೋಡಿ ಇದು ಅಂದ್ಕೊಂಡಿದೆ ಎಣ್ಣೆ ಬಿಡುತ್ತೆ ಅದು ನೋಡಿ ಬಿಟ್ಟು ಈಗ ಚೆನ್ನಾಗಿ ಇದು ಈಗ ಫ್ರೈ ಆಗಲಿ ಎಲ್ಲ ಕಡೆ ಎರಡೂ ಸೈಡು ನಾವು ಇಲ್ಲಿ ಫ್ರೈ ಮಾಡಬೇಕಾಗುತ್ತೆ ಫ್ರೆಂಡ್ಸ ಎರಡು ಸೈಡು ಚೆನ್ನಾಗಿ ನಾವು ಇಲ್ಲಿ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿ ನೋಡಿ ಹೊರಳ್ತಾ ಇದೆ ನೋಡಿ ಒಳಗಡೆ ನಾವು ಸ್ಟಫಿಂಗನ್ನು ಹಾಕಿರೋದ್ರಿಂದ ತುಂಬ ಗಟ್ಟಿಯಾಗಿ ತುಂಬ ದಪ್ಪದಾಗಿ ನೋಡಿ ಎಷ್ಟು ದಪ್ಪಾಗಿ ಬಂತು ಎರಡು ಸೈಡನ್ನು ನಾನೀಗ ಇದನ್ನ ಮಾಡ್ಕೊಂಡ್ಬಿಡ್ತೀನಿ ಇದೇನು ಮೀನು ಥರ ಹೊರ್ತಾನೆ ಸಾರಿ ಫ್ರೆಂಡ್ಸ ನಾವು ಮೀನೆಲ್ಲ ತಿನ್ನೋದಿಲ್ಲ நான் தைத்தா நீங்க நோடி எஸ் சேனா இடே திரை எல்லாம் ಫ್ರೆಂಡ್ಸ ನೋಡಿ ಇಲ್ಲಿ ಬಜ್ಜಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನಾನು ಆಲ್ರೆಡಿ ಒಂದು ಕಟ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ ಒಳಗಡೆ ಸ್ಟಪ್ಪಿಂಗು ಮೆಣ್ಸಿನ್ಕಾಯಿ ಕೂಡ ಒಳಗಡೆ ಚೆನ್ನಾಗಿ ಫ್ರೈ ಆಗಿದೆ ನಿಮಗೆ ಚೆನ್ನಾಗಿ ಕಾಣ್ತಿರ್ಬೋದು ನೋಡಿ ಈ ಥರ ಮಾಡಿದರೆ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್ ದಪ್ಪ ಮೆಣಸಿನ್ಕಾಯಿ ಬಜ್ಜಿ ಇದು